ಗರ್ಜನೆ ಹೆಂಗಿರ್ಬೇಕು ಗೊತ್ತನ?
ಹೆಂಗಿರ್ಬೇಕ?
ಕೇಳೋಕಿನ ಮೊದಲ ಬರ್ಬೇಕದ. ಕೇಳೀಗ.
ನಮ್ದು ತೋರಿಸ್ತಿಲ್ಲ ನೋಡಲಿ.
ಏ ಬೇಡವಾ, ಮೊದಲ ತಂಡ ಹಿಡಿದು ಕುಂತಾವ ಹೋಸು.
ಅಂದ್ರ ಹೇಳತ್ತಿದ್ದ ಅಂದ್ರ ನಾವು ಹಿಂಗ್ ಚಪ್ಪಲ್ ಹೊಡೆ ತೋರಿಸ್ತೀನಿ ಅಂತಂದೆ.
ನೀ ಹಿಂಗ ಹೇಳ, ಮುಂಜಾನೆ ಇವ್ರು ಯೂಟ್ಯೂಬ್ದಾಗ ಟರ್ಮಿನಲ್ ಹಾಕಿರ್ತಾರೆ, ಎಷ್ಟು ಚಂದ ಹಾಕಿರ್ತಾರೆ.
ಹೊಡಸ್ಲೇನ?
ಹಾ ಹಾ
ಇಲ್ಲ, ಚಪ್ಪಾಳೆ ಹೊಡಸ್ಲೇನ?
ಮಾಡಿಸ್
ನೋಡ್ರಿ ಹೆಣ್ಮಕ್ಳ ಮಾನ ಮರ್ಯಾದೆ.
ನೋಡ್ರಿ. ಯವ್ವ, 10 ರೂಪಾಯಿ 20 ರೂಪಾಯಿ ಕೊಡ್ರಿ.
ನಾ ಹಂಗ ಹೇಳಕ್ ಬಂದಿಲ್ಲ.
ಹಾ, ಮತ್ತ
ಅಂದ್ರ ಹೆಣ್ಮಕ್ಳ ಮಾನ ಮರ್ಯಾದೆ ಪ್ರಶ್ನೆ ಇದು.
ನಿನಗೈತನ ಅದ?
ನಾ ಹೆಂಗ ಕಾಣತೀನಿ ನಿನಗ?
ನಮ್ಮೂರ್ ಕಡೆ ದ್ಯಾಮೋದುರ್ಗ ಬಂದಾಗ ಬಿಟ್ಟಿರ್ತಾರೆ ಹೆಂಗ್ ಕೂಲ.
ಅದು ಪ್ಯಾಷನ್ ಈಗಿನ ಕಾಲದ ಪ್ಯಾಷನ್.
ಏನು ಪ್ಯಾಷನ್ ನಿನ್ನವನ, ನಿನ್ನ ಪ್ಯಾಷನ್ ನಿನ್ನ ಕಾಪಾಡುವಂಗಿರ್ಬೇಕು. ನಾಲ್ಕು ಹುಡ್ರು ಬಂದು ಮ್ಯಾ ಬೀಳುವಂಗಿರ್ಬಾರ್ದು. ಮೌನ ಮೊದಲ ಭೀಮಾತೀರ ಐತಿದ. ಭಯ ಭಕ್ತಿ ಬಗ್ಗೆ ಅವ್ರಿಗೆ ನೀ ಹೇಳುದ, ನಿನ್ನ ಅವನು ಊರ ದಾಟೋದಿಲ್ಲ ನೀ.
ಹಾ,
ಮತ್ತ
ಹಲೋ, ಎಕ್ಸ್ಕ್ಯೂಸ್ ಮೀ, ಅಲ್ಲಿ ನೋಡ, ಹೆಣ್ಣು ಹುಲಿಗಳು ಹೆಂಗ್ ಕೂತಾರ.
ನೀನ್ ಇಲ್ಲೇ ಅಪ್ಪಿ, ಇಲ್ಲಿ ನಿನ್ನೆ ಹೊಳ್ಳಿ ದಂಡಿ ತಗೊಂಡ ದಂಡಿ ಹರಿದ ಬಿಡ್ತಾರ. ಮತ್ತ
ದಂಡಿಗೆ ಎದರ್ಲ, ದಾಳಿಗೆ ಎದರ್ಲ, ನಾವು ನಿಮ್ಮ
ನೀ ಎಲ್ಲಿ ಹೆದರ್ತಿಲ್ಲ ಗೊತ್ತಿಲ್ಲ, ಇಂಡಿ ತಾಲೂಕ್ ಮಂದಿಗೆ ಹೆದರಬೇಕು ನೀ. ಮೊದಲ ತಿಂಡಿ ಮಂದಿ ಇದ್ದಿದ್ದು.
ಹೆಣ್ಮಕ್ಳ ಬರ್ಲಿ ಚಪ್ಪಾಳೆ, ಅವ್ರು ಕೂಗ್ ಹೊಡಿತಾರ, ಚಪ್ಪಾಳೆ ಹೊಡಿಬೇಕ.
ಯಾವ ಬೇ ಯಾವ ಬ್ಯಾ ಬಿಡ್ರಿ, ದಂಡ ಇದ್ದೈತೆ.
ಯಾಕ?
ಗರ್ಜನೆ ಹೆಂಗಿರ್ಬೇಕು ಗೊತ್ತನ?
ಹೆಂಗಿರ್ಬೇಕ?
ಕೇಳೋಕಿನ ಮೊದಲ ಬರ್ಬೇಕದ. ಕೇಳೀಗ.
ನಮ್ದು ತೋರಿಸ್ತಿಲ್ಲ ನೋಡಲಿ.
ಏ ಬೇಡವಾ, ಮೊದಲ ತಂಡ ಹಿಡಿದು ಕುಂತಾವ ಹೋಸು.
ಅಂದ್ರ ಹೇಳತ್ತಿದ್ದ ಅಂದ್ರ ನಾವು ಹಿಂಗ್ ಚಪ್ಪಲ್ ಹೊಡೆ ತೋರಿಸ್ತೀನಿ ಅಂತಂದೆ.
ನೀ ಹಿಂಗ ಹೇಳ, ಮುಂಜಾನೆ ಇವ್ರು ಯೂಟ್ಯೂಬ್ದಾಗ ಟರ್ಮಿನಲ್ ಹಾಕಿರ್ತಾರೆ, ಎಷ್ಟು ಚಂದ ಹಾಕಿರ್ತಾರೆ.
ಹೊಡಸ್ಲೇನ?
ಹಾ ಹಾ
ಇಲ್ಲ, ಚಪ್ಪಾಳೆ ಹೊಡಸ್ಲೇನ?
ಮಾಡಿಸ್
ನೋಡ್ರಿ ಹೆಣ್ಮಕ್ಳ ಮಾನ ಮರ್ಯಾದೆ.
ನೋಡ್ರಿ. ಯವ್ವ, 10 ರೂಪಾಯಿ 20 ರೂಪಾಯಿ ಕೊಡ್ರಿ.
ನಾ ಹಂಗ ಹೇಳಕ್ ಬಂದಿಲ್ಲ.
ಹಾ, ಮತ್ತ
ಅಂದ್ರ ಹೆಣ್ಮಕ್ಳ ಮಾನ ಮರ್ಯಾದೆ ಪ್ರಶ್ನೆ ಇದು.
ನಿನಗೈತನ ಅದ?
ನಾ ಹೆಂಗ ಕಾಣತೀನಿ ನಿನಗ?
ನಮ್ಮೂರ್ ಕಡೆ ದ್ಯಾಮೋದುರ್ಗ ಬಂದಾಗ ಬಿಟ್ಟಿರ್ತಾರೆ ಹೆಂಗ್ ಕೂಲ.
ಅದು ಪ್ಯಾಷನ್ ಈಗಿನ ಕಾಲದ ಪ್ಯಾಷನ್.
ಏನು ಪ್ಯಾಷನ್ ನಿನ್ನವನ, ನಿನ್ನ ಪ್ಯಾಷನ್ ನಿನ್ನ ಕಾಪಾಡುವಂಗಿರ್ಬೇಕು. ನಾಲ್ಕು ಹುಡ್ರು ಬಂದು ಮ್ಯಾ ಬೀಳುವಂಗಿರ್ಬಾರ್ದು.
ನಮ್ಮ ನೋಡಿ ಹುಡುಗರು ಹಿಂಗ ಸರಿತಾರ.
ಅವಿ ಅತ್ತ ನೀ ಮೊದಲ ಅತ್ತ ಸರಿ, ಮೊದಲ ತಂಡಿ ಹಾಕಿ ಬಂದೀವಿ
ಹಾ, ನಮ್ಮ ಪೌರ ನೋಡ್ತೇನ.
ನಾವ್ ಅಲ್ಲೇವ.
ಯಾಕ ಭಯ?
ನಾವು ಈಗ ಒಳ್ಳೆ ಹುಡುಗ್ಯಾರ ನೋಡಕ್ ಕಲ್ತೀವಿ ನಾವು ಈಗ.
ನಾ ಹೆಂಗ್ ಕಾಣತೀನಿ ನಿನಗ? ನಾನ್ ಹೆಂಗ್ ಕಾಣತೀನಿ?
ಆಂಟಿ
ಏ ಯಾಕ್ರಪ್ಪ ಹಿಂಗ್ಯಾಕ್ ಮಾಡ್ತೀನಿ ನಮ್ಮ ಅಂತಂಬುಗಳ.
ಅಪ್ಪಿ ಒಂದ್ ಸಾಹಿತ್ಯ ಬರೋದಿಲ್ಲ ಹಾಡನ್ನ.
ಏ ಹೌದು, ಒಂದು ಸ್ಪೆಷಲ್ ಆಗಿ ಒಂದು ಕವನ ಬರ್ದಿನ್ ಹೇಳ.
ಅಪ್ಪಿ ಅದು ಹೇಳ ಹೇಳ ಅಲ್ಲ.
ಅದ ಇವಾಗ ಹೇಳ. ಅದಕ್ಕೆ ಕೇಳತ್ತೀನಿ ನಾನು.
ಹಾ ನೀ ಹೇಳ, ಪೂಚ ಜಲ್ ಜಲ್ ಪೂಚ.
ಹಾ ಹಾ ಹಾ, ಬರ್ಲಿ, ಚಪ್ಪಾಳೆ ಚಪ್ಪಾಳೆ ಹೊಡಿಬೇಕು ನೀವು.
ಅಪ್ಪಿ ಬರ್ಲಿಲ್ಲ ಹುಡುಗರಿ ಜೋರ ಚಪ್ಪಾಳೆ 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 ನನ್ ಚಪ್ಪಾಳೆ.
ಹಾ, ಹಂಗ ಚಪ್ಪಾಳೆ ಅಲ್ಲ, ಚಪ್ಪಾಳೆ ಚಪ್ಪಾಳೆ.
ಆ ಚಪ್ಪ
ಹಾ, ಹೇಳ ಹೇಳ.
ಹಾ ಹೇಳ. ನೀರಿಲ್ಲ ರಗಡದವಳ.
ಯಾರ್ಯಾರ ಬರತೀರ?
ಅವಿ ನಿನ್ ಕೈ ಮುಗಿತ್ ನಾನು. 2:30 ತನ ಒಟ್ಟ ಯಾರನ್ನೂ ಕರಿಬೇಡ.
ಯಾಕ?
ಮೊದಲ ರೋಜ್ಗೆತ್ತ ನೋಡಲ್ಲ, ಗಿಡ ಸಾಲವಲ್ಲು ತಗಡ ಸಾಲವಲ್ಲು.
ಅಲ್ಲ, ನಾ ಹೇಳತ್ತಿದ್ದು,
ಮತ್ತೆ ನೀ ಯಾರ್ಯಾರ ಬರ್ತೀರಂದ್ರೆ ಇವೇನು ಉಳಿದಿಲ್ಲ ಇಲ್ಲಿ.
ನಾನು ಹೇಳಕ್ ಬಂದಿದ್ದು.
ನೋಡಿಲ್ಲ ಕಮಿಟಿಯರಿ ಹಿರಿಯರದಾರಂತ ಇವ್ರೆಲ್ಲ ಸುಮ್ ಕುಂತಾರ ಇಲ್ಲೇ.
ಹೌದಾ?
ಬೇಕಾದ್ರೆ ಅವ್ರೆಲ್ರೂ ಮನೆಗೆ ಹೋಗ್ಲಿ, ಹೊಸರು ಇಲ್ಲೇ ಇರ್ತಾರ ಅವ್ರು.
ಏ ಇಲ್ಲ, ಅದು ಹಾಡ ಐತಿ, ಹಾಡ.
ಹಂಗ ಬರ್ದೆ ಅಲ್ಲಿ ಯಾರ್ಯಾರು ಬರ್ತೀರಂದ್ರ ನನಗೇನು ಗೊತ್ತಾಗ್ಬೇಕದು.
ಹಾ ಹಾ, ಹಂಗ ಬರ್. ಇಲ್ಲಿ ಕೇಳ.
ಹಾ
ಹಾ, ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಹಾ ಅಪ್ಪಿ ಬರುವರದು ಹೋಗುವರದು ಅದು ನಿನ್ನ ಪರ್ಸನಲ್ ವಿಷಯ ತಗೊಂಡ್ ನಾವೇನು ಮಾಡೋಣ ಅದನ್ನ.
ಮುಂದಿನ ಕೇಳ, ನಾ ಹೇಳ್ತೀನಿ.
ಹಾ ಹೇಳ.
ಹಾ, ನಮ್ಮ ಅಪ್ಪಾಗ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡದ ಆಂಟಿಗಳ ತನಕ ಮೇಂಟೈನ್ ಮಾಡತೀರ.
ಸಾಧ್ಯನೇ ಇಲ್ಲ. ಹಾ ವಾ ವಾ. ಹಾ ತಿಳ್ಕೊರಿ
ಏನ್ ತಿಳ್ಕೊರಿ?
ಏನೋ ಹುಡುಗಿಯಾರ್ಲಿಂದ
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡ.
ಮತ್ತ ಲವ್ ಮಾಡಿದ ಹುಡುಗಿಯಾರ ಹುಡುಗನು ಕೂಡ ನೀವು ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ?
ಹಲೋ, ನಾವ್ ನಿಯತ್ತಿಗೆ ಇರ್ತೀವಿ. ನಿಯತ್ತಿಗೆ ಒಂದ್ ಹೆಸರು ಅಂದ್ರ ನಾವ.
ಗೊತ್ತೈತಿಯಪ್ಪ, ನೀವು ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಎಷ್ಟು ಜಾನಪದ ಗೀತೆಗಳ ಎದಕ್ಕೆ ಬರ್ತಿದ್ವು?
ಹಾ, ಹಲೋ, ನಾವು ಸುಮ್ ಕೂತಿ ಹೋಗ್ಲಿ ಬಿಡು, ಯಾಕೆ ತನಕದ ಪಾಪ ಒಳಗಿರ್ತಾವ ಮನ್ಸಿಗೆ ಬೇಕು.
ಅಪ್ಪಿ ಕೆನಕ ಬೇಡ, ಕೆನಕಿ ಉಳಿದಾರ ಯಾರು ಉಳಿದಿಲ್ಲ ಊರಾಗ. ಬೂದಿ ಮುಚ್ಚಿದ ಕೆಂಡ ಇದ್ದಂಗ ಗಂಡುಳ್ರು. ನಿನ್ನ ಎದಕ್ಕೆ ಸುಮ್ಮ ಬಿಟ್ರ ಗೊತ್ತನ?
ಎದಕ್ಕ?
ನಾ ಇಷ್ಟಪಟ್ಟು ವಸ್ತು ನನ್ನ ಅಂತಕ್ಕಿಲ್ಲ ಅಂದ್ರು ಚಿಂತಿಲ್ಲ, ಇನ್ನೊಬ್ಬನ ಮನೆಗ ಸುಖದಿಂದ ಬಾಳ ಕತ್ತೈತಿ ಅಂತ ಮುಚ್ಕೊಂಡು ಸುಮ್ಮದೇವ್ ನಾವು. ಹಾಳು ಮಾಡಬೇಕಂತ ನಿಂತೀವಿ ಅಂದ್ರೆ ಇಡೀ ಊರು ಸಾಲೋದಿಲ್ಲ.
ಯಪ್ಪ ಯಪ್ಪ,
ಮತ್ತೆ
ಗೊತ್ತದ ನೀವ್ ಇರೋದು ಹೆಂಗ್ ಇರ್ತೀರ ಅಂದ್ರ ನಮಗಿದ್ರ ಈ ಇಲ್ಲ.
ನಾವು ಹೇಗದ ನೋಡ, 30 ರೂಪಾಯಿ ಲಿಫ್ಟಿ ಖರ್ಚು ನಿನಗ ಇಟ್ಟು ತಿಂಡಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು.
ಹಲೋ, ಲಿಪ್ಟಿಕ್ ವಿಷಯಕ್ಕೆ ನಾವು ಬ್ರ್ಯಾಂಡ್ ಆಗಿ 5,000-5,000 ಗಪ್ಲೆ
ವಿಚಾರ ಮಾಡ್ರಿ. ನಾವು ಬರೀ 200 ರೂಪಾಯಿ ಚಪ್ಪಲ ಕುಂಚ ಜೀವನ ಮಾಡ್ತೀವಿ. 500-500 ರೂಪಾಯಿ ಲಿಪ್ಟಿಕ್ ಹಚ್ತಾರಂದ್ರೆ ಎಟ್ಟ ಹದಗೆಟ್ಟಿರ್ಬೋದು ಇವ್ರ ತುಟಿ, ವಿಚಾರ ಮಾಡ್ರಿ.
ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ಅಂತ ಹೇಳಕ್ ಬಂದೆ.
ಅಪ್ಪಿ, ಭೂಮಿಗೆ ಬರ್ಬೇಕಾದ್ರೆ ಮ್ಯಾಲಿರೋ ಭಗವಂತ ನಮಗೆ ಎಷ್ಟು ಸೌಂದರ್ಯ ಬೇಕಷ್ಟು ಕೊಟ್ಟು ಕಳಿಸಿರ್ತಾನ.
ಹಾ.
ಹೆಚ್ಚಿಗೆ ಏನಾರ ನೀ ಹಾಕೋದು ಮಾಡಕ್ ಹತ್ತಿ ಅಂದ್ರೆ ಇಂಜಿನ್ ಸೀಸ್ ಆಗಿ ಮನೆ ಕುಂದಿರ್ಬೇಕಾಕೈತಿ ನೀ.
ನೀ ಏನಾರ ಹಿಂಗ್ ಮಾತಾಡಕತ್ತೆ ಅಂದ್ರ ನಾವು ಬಸ್ ಹೆಂಗೋ ಅದ ಹೋಗ್ಬಿಡ್ತೀವಿ ನಾವು.
ಈಗ ಹೋಗ, ಯಾವ ಮಗ ಬೇಡ ನಿನಗ.
ಹಾ, ಯಾಕ?
ಹಂಗ ಹೊಳ್ಳಿ ಬರಾಕ ನಮ್ಮ ಮಾಜಿಲ್ಲವರಿಗೂ ಆಧಾರ್ ಕಾರ್ಡ್ ಫ್ರೀ ಅದಾವ, ಅವರು ಬಂದ ಬಿಡ್ತಾರ.
ಹಲೋ, ಇಷ್ಟೆಲ್ಲ ಹಾರಾಡ್ತಿರಲ್ಲ, ಏಸ್ ದಿನ ಏಸ್ ದಿನ ಹೊತ್ತು? 3 ದಿನ ಮತ್ತ ಎಗ್ ರೈಸ್ ಅದು ಇದು ತಿನ್ಕೋತ ಹೋಗ್ಬಿಡ್ತಾರ.
ನೀ ಯಾರನ್ನಾರ ಮಾತಾಡ್ಸ, ನಮ್ಮ ಅಣ್ಣನ ಮಾತಾಡ್ಸ ನೀ.
ಯಾಕ?
ಅವ ಯಾವ ಬ್ರ್ಯಾಂಡ್ ತಗೊಂಡನ ಏನೋ, ಒಟ್ಟ ಸುಮ್ಮ ಕುಂದ್ರಲ್ಲ ಅವ. ಅವ ಕುಂತನಂದ್ರು ಒಳಗಿನ ಪಾರ್ವತಿ ತಕತೈ ತಕತೈ ತುಲ್ಯಾಕ.
ಹೌದಾ ಪರಮಾತ್ಮ ಇರ್ಬೇಕು.
ಕೇಳಿ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಒಂದು ಸೊಗಸಾದ ಜಾನಪದ ಗೀತೆ.
ಹಾ
ನಮ್ಮ ಗುಮ್ಮಟ ನಗರಿಯ ಹೆಮ್ಮೆಯ ಗಾಯಕಿ, ಉತ್ತರ ಕರ್ನಾಟಕದ ಹೆಸರಾಂತ ಗಾಯಕಿ, ಶೈನಿಂಗ್ ಸ್ಟಾರ್ ಅಂತೆ ಖ್ಯಾತಿಯಾಗಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ, ನಿನ್ನ ಹೆಸರೇನಾಯ್ತಲ್ರಿ?
ನೋಡ್. ವಾವ್. ಹಾ, ಇಷ್ಟೊತ್ತನ ಹೇಳ್ದಿ, ನನ್ನ ಹೆಸರು ಗೊತ್ತಿಲ್ಲ ನಿಂಗ?
ಅಪ್ಪಿ, ದಿನ ಆರ್ಕೆಸ್ಟ್ರಾಗ ನಿನ್ನಂತರ ನಾಲ್ಕ್ ನಾಲ್ಕು ಮಂದಿ ಬಂದ್ ಹೋಗ್ತಾರೆ, ಯಾರ್ದಂತ ನೆನಪಿಡೋದು ನಾವು? ಏನ ಹೆಸರಿಡಕ್ ನೀ ಏನ್ ನಮ್ಮ ಅತ್ತೆ ಮಗಳ, ನಮ್ಮ ಮಾವನ ಮಗಳ?
ಯವ್ವ ಯವ್ವ, ಅದಕ್ಕ ನೋಡ್ರಿ ಹೆಣ್ಮಕ್ಳ, ಅದಕ್ಕೆ ಗಂಡ ಮಕ್ಳಿಗೆ ಯಾರು ನಂಬಕ್ ಹೋಗ್ಬೇಡ್ರಿ. ಯಾವಾಗ ಬುಸ್ ಅಂತ ಬುಸ್ ಬಿಡ್ತಾರ ಎಲ್ಲ.
ನಾವ್ ಅದಕ್ಕ ನಮ್ಮ ಗೋಪಾಲ್ ಸರ್ ನಾವ್ ಹೇಳ್ತಿರ್ತೀವಿ, ಕಾಡಲ್ಲಿರೋ ಹುಲಿ ಬೇಕಾರೆ ನಂಬು ದೋಸ್ತ, ಈ ಮೇಕಪ್ ಹಚ್ಚು ಹುಡುಗಿಯರ್ನ ಯಾವತ್ತೂ ನಂಬಡ ಅಂತ.
ಏನಂತ? ಹಾ, ಅದೇ ಆಮೇಲೆ ನಾವು ಹೋದ್ಮೇಲೆ ಹಿಂಗ ಹಿಂಗ ಬರ್ತೀರಿ ಹಿಂದಿಂದ, ನಾವಿಲ್ದ ಗತಿ ಇರಂಗಿಲ್ಲ ಮಗ, ಸುಮ್ಮನೆ.
ಯಾರು ನಾವು? ಬಾರ್ಲಿ ಚಾವಿ.
ಹಾ,
ನಾವು ಮನಸ್ಸು ಮಾಡಿದ್ರೆ 21 ವರ್ಷ ಬ್ಯಾಚುಲರ್ ಜೀವನ ಕಳೆದಿವಂತ, ಇನ್ 20 ವರ್ಷ ಕಳ್ಯಾಕಾಗೋಲ್ಲ ನಮಗನ.
ಕಳಿತೀರಿ ಗೊತ್ತೈತಿ ನನಗ.
ಗಾಯಕರಾಗಿರುವಂತಹ ಕಲಾವಿದರು ಇವತ್ತು ಇಡೀ ಆರ್ಕೆಸ್ಟ್ರಾಗಳಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿ ಓಡುತ್ತಿರುವ ಕುದುರೆಯಾಗಿ ಮುಂಚೂಣಿಯಲ್ಲಿದ್ದಾರೆ. ಇದಕ್ಕೆ ಕಾರಣ ಅಂದ್ರ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಸತತ 3 ದಿನಗಳ ಕಾಲ ನಿದ್ದೆ ಇಲ್ಲದೆ ನಾಟಕದಲ್ಲಿ 3 ದಿನ ರಾತ್ರಿ ಹಾಡಿರುವಂತಹ ಏಕೈಕ ಗಾಯಕರಂದ್ರೆ ಅದು ನಮ್ಮ ಮ್ಯೂಸಿಕ್ ಮೈಲಾರಿ ಅವರು. ಜೋರಾದ ಚಪ್ಪಾಳೆಯನ್ನು ಬರಲಿ. ಅದ್ಭುತವಾದಂತಹ ಕಲಾವಿದರು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಜಾನಪದ ಲೋಕಕ್ಕೆ ಪಡೆದಿದ್ದು ನಮ್ಮ ಪುಣ್ಯ. ಆ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದ ಸಲ್ಲಿಸ್ತಾ ಈಗ ಶ್ರೀಧರ್ ಗೋಡೇಕರ್ ಧ್ವನಿಯಲ್ಲಿ ಒಂದು ಗೀತೆ ಇರುತ್ತೆ. ಅದಕ್ಕಿಂತ ಪೂರ್ವದಲ್ಲಿ ಆ ಒಂದು ಹಾಡಾದ ನಂತರ ಕಮಿಟಿಯ ಒಂದು ವಿಶೇಷವಾಗಿರುವಂತಹ ಸೂಚನೆ ಇರುತ್ತೆ. ಕಾಣಿಕೆ ನೀಡಿರುವಂತಹ ಎಲ್ಲ ದಾನಿಗಳ ಒಂದು ಹೆಸರನ್ನ ಹೇಳಲಾಗುತ್ತೆ. ದಯವಿಟ್ಟು ಸಹಕಾರ ಇರಲಿ. ಇಂಥ ಒಂದು ಕಾರ್ಯಕ್ರಮ ನಡೀಬೇಕಾದ್ರೆ ದಾನಿಗಳ ಮಹತ್ವ ಬಹಳ ದೊಡ್ಡದು. ದಯವಿಟ್ಟು ಜೋರಾದ ಚಪ್ಪಾಳೆ ನಮ್ಮ ದಾನಿಗಳಿಗಿರ್ಲಿ. ಅದು ಯಾರಂತ ನಂತರದಲ್ಲಿ ಕಮಿಟಿಯವರು ಹೇಳ್ತಾರೆ. ಈಗ ಮುಂದಿನ ಗೀತೆ ಕೇಳಿ ಆರಂಭಿಸಿ. ಬೇಕಾದ್ರೆ ದಾನಿಗಳ ಮಹತ್ವ ಬಹಳ ದೊಡ್ಡದು. ದಯವಿಟ್ಟು ದಾನ ರೂಪದಲ್ಲಿ ನೀಡಿರುವಂತಹ ಎಲ್ಲ ದಾನಿಗಳಿಗೆ ದಯವಿಟ್ಟು ಅದು ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ತುಂಬಾ ಧನ್ಯವಾದಗಳು. ಈಗ ನೇರವಾಗಿ ಮತ್ತೆ ನಮ್ಮ ಜಾನಪದ ಲೋಕದ ಹೆಮ್ಮೆಯ ಗಾಯಕರು ವೀರು ಜಮಖಂಡಿ ಅವರ ಧ್ವನಿಯಲ್ಲಿ ಕಮಿಟಿಯ ಒಂದು ಅಪೇಕ್ಷೆ ಮೇರೆಗೆ ಗೀತೆಯನ್ನ ಡೆಡಿಕೇಟ್ ಮಾಡ್ತಾ ಇದ್ದಾರೆ. ಕೇಳಿ ಎಂಜಾಯ್ ಮಾಡಿ.
ಹಾ.
ಮೂರು ನಾಲ್ಕು ನೂರ ಕಿಲೋಮೀಟರ್ ಇದ್ದರೂ ಮರೆಯಕ್ಕಾಗುದಿಲ್ಲ. ಎರಡು ಮೂರು ಹೆಜ್ಜಾಗ ನಿನ್ನ ಮನಿ ಐತಿ, ಬಿಡಲಕ್ಕಾಗುದಿಲ್ಲ.
ಹಾ, ಹಾಗಿದ್ದನ ಕೇಳಿ ಕೇಳಿ ಅನಿಸುತ್ತೆ.
ನಮ್ಮ ತಂಡದ ಒಂದು ಸಿಸ್ಟಮ್, ಇಲ್ಲಿ ಕುಂತವ್ರು ಎಲ್ಲರ ಮನಸ್ಸನ್ನ ಅರ್ಥ ಮಾಡ್ಕೊಂಡು ಹಾಡುಗಳನ್ನ ಚೂಸ್ ಮಾಡ್ಕೊಂಡು ಬರ್ತಿರ್ತೀವಿ ನಾವು. ಈಗೆಲ್ಲ ಯಂಗ್ಸ್ಟರ್ಸ್ ಗಳಿಗೋಸ್ಕರವಾಗಿ, ಎಲ್ಲರಿಗೋಸ್ಕರವಾಗಿ ಜಾನಪದ ಹಾಡುಗಳು, ಬ್ಯಾಕ್ ಟು ಬ್ಯಾಕ್ ಸಾಂಗ್ಗಳು ಒಂದು. ಈಗ ಇನ್ನೊಂದು ವಿಶೇಷವಾಗಿ ಹಿರಿಯರದಾರ, ಆಮೇಲೆ ಎಲ್ರಿಗೂ ಪ್ರಿಯವಾಗಿರ್ತಕ್ಕಂಥವ್ರು, ವಿಶೇಷವಾಗಿ ನಮ್ಮ ಈಗ ಒಂದು ಸಿನಿಮಾ ಗೀತೆ ಒಂದು ವಿಶೇಷವಾಗಿ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಸುಂದರವಾದಂತಹ ಒಂದು ಗೀತೆಯನ್ನು ಈಗ ತೆಗೆದುಕೊಂಡು ಬರ್ತೇವೆ. ಸೊ ಅದ ಎಸ್, ಎಲ್ಲರೂ ಲೈಟ್ ಆನ್ ಮಾಡ್ಬೇಕಾಗತ್ತೆ. ಅಂದ್ರೆ ನಿಮ್ಮ ಮೊಬೈಲ್ ಟಾರ್ಚ್ ಆನ್ ಮಾಡಿ ಎಷ್ಟು ಜನ ಸೇರ್ಯಾರ ಅನ್ನೋದು ಒಂದು ಇತಿಹಾಸ ಆಗ್ಬೇಕು. ಈಗ ಒಂದು ಕಂಪ್ಲೀಟ್ ಆಗಿ ನಿಮ್ಮ ಬೆಳಕಿನೊಳಗ ಈ ಒಂದು ಕಾರ್ಯಕ್ರಮ ಆಗುತ್ತೆ. ನಮ್ಮೆಲ್ಲ ಕಲಾವಿದರು ಬಂದ್ಬಿಡ್ರಿ, ಎಲ್ಲರೂ ಬರೀ, ಎಲ್ಲರೂ ಮೊಬೈಲ್ ಯಾರು ಹಂಗೆ ಇಡಬೇಡ್ರಿ. ಎಲ್ಲ ಒಂದು ವಿಡಿಯೋ ಮಾಡ್ಕೇಸಿ ನಿಮ್ಮೂರಿನ ಒಂದು ಮೆಮೊರಿ ನಮ್ಮ ಪುಟಗಳಲ್ಲಿ, ನಮ್ಮ ತಂಡದ ಪುಟಗಳಲ್ಲಿ ಸೇವ್ ಆಗಿ ಉಳಿಯುತ್ತೆ. ಇಲ್ಲಿನ ಇತಿಹಾಸ ಅವರ ನೀವು ಯಾರು ಇಟ್ಕೊಂಡು ಕುಂದ್ರ ಬಾರಿ. ಹಾ, ಎಸ್, ಸೂಪರ್ ಸೂಪರ್, ವಾವ್, ಅಬ್ಬಾ ಅಬ್ಬಾ ಅಲ್ಲೋರಲ್ಲಿ ಗಿಡದ ಯಪ್ಪ, ಎಲ್ಲೆಲ್ಲಿ ಇದ್ರಿ ಅಂತ ಗೊತ್ತಿಲ್ಲ ಮರಿ ನೀವು. ನೀವು ಎಲ್ಲೆಲ್ಲಿ ಅಬ್ಬಾ ಅಲ್ಲಿ ಗುಡಿ ಮುಂದೆ ಕುಂತಾರ ಮಂದಿ. ಯೋ ಅಗ ಅಗ ಅಲ್ಲಿ ಐಸ್ ಕ್ರೀಮ್ ತಿನ್ನಲಿ ಅಗ. ಏ ಆಗ ಸೂಪರ್. ಹೌದು ಹುಲಿಗಳ ಹಿಂಗಿರ್ಬೇಕಲ್ಲ ಮಂದಿ. ಹಾ, ಇಲ್ಲಿಗ ಜೀನಿ ಕಟ್ಟ್ಯಾಗ ಇಲ್ಲ ನೋಡಿ, ಜೀನಿ ಕಟ್ಟ್ಯಾಗ ಮಂದಿ ಅದ್ರ ಅಬ್ಬಾ ಅವ್ವ ಅಲ್ಲವಾ. ಈಗ ರೆಡಿ ಎಲ್ಲರೂ? ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಎಸ್, ಜೋರಾಗಿ ಸೌಂಡ್ ಬರ್ಬೇಕು. ಓಕೆ, ರೆಡಿನಾ? ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಎಸ್, ಸೂಪರ್. ಪರಸು ಕೋಲೂರವರ ಅಭಿಮಾನಿಗಳಿಗಾಗಿ ನಡುವೂರಾಗ ಕಾರ್ಯಕ್ರಮ ಮಾಡಾಕತ್ತೀವಿ, ಬಹಳ ಚಂದ ನಡ್ದೈತಿ ನಡುವೂರಾಗ. ಓಕೆ, thank you. ರೆಡಿನಾ?
ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಇಂಡಿ ತಾಲೂಕಿನ ಬೋಳೆಗಾಂವ್ ಗ್ರಾಮದ ಶ್ರೀ ಓಂ ಸಾಯಿ ಗಜಾನನ ಯುವಕ ಮಂಡಳಿಯವರು ನನ್ನೆಲ್ಲ ಸ್ನೇಹಿತರು ಬಳಗದವರು ಸೇರ್ಕೊಂಡು ಹಾಗೆ 201 ರೂಪಾಯಿ ಕಾಣಿಕೆಗೆ ನನಗೆ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ತುಂಬಾ ತುಂಬಾ ಆಭಾರಿಯಾಗಿರ್ತೇನೆ. Thank you so much ಎಲ್ಲ, ನಿನಗೆ ತುಂಬಾ ಧನ್ಯವಾದಗಳು.
ನಮ್ಮ ಮೈಲಾರವ್ರನ್ನ, ವೀರು ಜಮಖಂಡಿ ಅವ್ರನ್ನ, ಹೆಂಗೆಲ್ಲ ನಮ್ಮ ಕಲಾವಿದರನ್ನ ಗೌರವಿಸ್ತೀರಿ.
ಇಡೀ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಕರ್ನಾಟಕನ ಫುಲ್ ಫಿದಾ ಆಗೈತೆ. ಈಗ ನಮ್ಮ ಉತ್ತರ ಕರ್ನಾಟಕಕ್ಕ ಅಂತ ಒಂದು ದೊಡ್ಡ ಶಕ್ತಿಯನ್ನ ತಂದು ಕೊಟ್ಟಿರ್ತಕ್ಕಂಥವ್ರು, ಜಾನಪದ ಲೋಕದೊಳಗೆ ವಿಶೇಷವಾಗಿ ಹೊಸತನವನ್ನ ತಂದು ಸೃಷ್ಟಿ ಮಾಡಿರ್ತಕ್ಕಂಥವ್ರು ಬಾಳು ಬೆಳಗುಂದಿ ಅವರಿಗೆ ಜೀ ಕನ್ನಡಕ್ಕೆ ಹೋಗ್ಯಾರಲ್ಲ, ಈಗ ಅದೇ ಗೀತೆ, ಈಗ ಅದ್ಭುತವಾದಂತ ಒಂದು ಗೀತೆಯನ್ನ ನಮ್ಮ ವೀರು ಜಮಖಂಡಿಯವರು ಹಾಗೆ ನಮ್ಮ ಮಹಿಳೆಯರವರು ತೆಗೆದುಕೊಂಡು ಬರ್ತಾರ. ಸೊ ಕೇಳಿ ಎಂಜಾಯ್ ಮಾಡಿ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬನ್ನಿ.
ಇಲ್ರಿ ಇವ ನಮ್ಮ ಯೂಟ್ಯೂಬರ್, ನೀ ಎಲ್ಲಿ ಕುಡಿಯಕತ್ತಿಲ್ಲ, ನೀ ಅಟ್ಟ ಬರಿಗೆಟ್ಟು ಕುಂತಿ. Thank you. ತಾಯಿಂದ್ರಿಗೋಸ್ಕರ ಒಂದು ಅಪೇಕ್ಷೆ ಗೀತೆ ಐತಿ. ನಮ್ಮ ವೀರವರು ದಯವಿಟ್ಟು ಒಂದು ಗೀತೆಗೆ ಭಾಗಿಯಾಗಬೇಕು.